ನಮ್ಮ ಮನೆಯ ಸುತ್ತಮುತ್ತ ಇರೋ ರಸ್ತೆಗಳು, ಪಾರ್ಕ್ಗಳು ಇವೆಲ್ಲ ಹೇಗೆ ನಿರ್ಮಾಣ ಆಗಿರುತ್ತೆ ಅಂತ ಯಾವತ್ತಾದ್ರೂ ಯೋಚನೆ ಮಾಡಿದಿರಾ? ಇದೆಲ್ಲ ಆಕಸ್ಮಿಕವಾಗಿ ಆಗಿದ್ದಲ್ಲ. ಬನ್ನಿ, ಇವತ್ತು ನಾವು ಕರ್ನಾಟಕದ ಎರಡು ಸಾವಿರದ ಇಪ್ಪತ್ತೈದರ ನಗರ ಯೋಜನಾ ನಿಯಮಗಳ ಆಧಾರದ ಮೇಲೆ ನಮ್ಮ ಬಡಾವಣೆಗಳನ್ನು ರೂಪಿಸೋ ಕೆಲವು ಇಂಟ್ರೆಸ್ಟಿಂಗ್ ನಿಯಮಗಳ ಬಗ್ಗೆ ತಿಳ್ಕೊಳ್ಳೋಣ. ಹೌದು ಅಲ್ವಾ? ಕೆಲವು ರಸ್ತೆಗಳು ಯಾಕೆ ಅಷ್ಟು ಅಗಲವಾಗಿವೆ ಮತ್ತೆ ಕೆಲವು ಯಾಕೆ ಇಕ್ಕಟ್ಟಾಗಿವೆ? ನಮ್ಮ ಮನೆಯ ಹತ್ರದಲ್ಲೇ ಒಂದು ಪಾರ್ಕ್ ಯಾಕಿದೆ? ಇದೆಲ್ಲದರ ಹಿಂದೆ ಒಂದು ದೊಡ್ಡ ಪ್ಲಾನ್ ಇರುತ್ತೆ. ಪ್ರತಿಯೊಂದು ವಿನ್ಯಾಸದ ಹಿಂದೆ ಒಂದು ನಿಯಮ ಇದ್ದೇ ಇರುತ್ತೆ. ಈ ನಿಯಮಗಳು ನಮ್ಮ ಸಮುದಾಯಗಳು ಸೇಫಾಗಿ ಮತ್ತು ವ್ಯವಸ್ಥಿತವಾಗಿ ಇರೋದನ್ನ ಖಚಿತಪಡಿಸ್ತವೆ. ಇದು ಕೇವಲ ಬಿಲ್ಡಿಂಗ್ಗಳನ್ನ ಕಟ್ಟೋದಲ್ಲ, ಬದಲಿಗೆ ಒಂದು ಒಳ್ಳೆ ಜೀವನ ಶೈಲಿಯನ್ನ ರೂಪಿಸೋದು. ಹಾಗಾದ್ರೆ ಬನ್ನಿ, ಈ ಮಾಸ್ಟರ್ ಪ್ಲಾನ್ ಒಳಗೆ ಇಣುಕಿ ನೋಡೋಣ. ನಾವು ಒಂದು ಜಾಗದ ಕಥೆಯನ್ನೇ ನೋಡೋಣ. ಮೊದಲು ಇಡೀ ಬಡಾವಣೆಯನ್ನ ಹೇಗೆ ಪ್ಲಾನ್ ಮಾಡಲಾಗುತ್ತೆ ಅಂತ ನೋಡೋಣ. ಆಮೇಲೆ ಪಾರ್ಕ್, ಶಾಲೆಗಳಂತಹ ಸಾರ್ವಜನಿಕ ಸ್ಥಳಗಳನ್ನ ಹೇಗೆ ರಚಿಸ್ತಾರೆ ಅಂತ ಗಮನಿಸೋಣ. ಅದಾದ ಮೇಲೆ ಒಂದು ಸಿಂಗಲ್ ಸೈಟ್ನ ನಿಯಮಗಳನ್ನ ನೋಡಿ ಕೊನೆಗೆ ಇದೆಲ್ಲದರ ಹಿಂದಿನ ಉದ್ದೇಶ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ. ಸರಿ, ಎಕ್ದಮ್ ಮೊದಲಿಂದ ಶುರು ಮಾಡೋಣ. ಒಂದೇ ಒಂದು ಇಟ್ಟಿಗೆಯನ್ನು ಇಡೋಕು ಮೊದಲು ಒಬ್ಬ ಡೆವಲಪರ್ ಒಂದು ದೊಡ್ಡ ಜಾಗವನ್ನ ಒಂದು ಯೋಜಿತ ಸಮುದಾಯವಾಗಿ ಬದಲಾಯಿಸಬೇಕಾಗತ್ತೆ. ಇದನ್ನ ಒಂದು ದೊಡ್ಡ ಖಾಲಿ ಕ್ಯಾನ್ವಾಸ್ ಥರ ಅಂದ್ಕೊಳ್ಳಿ. ಯಾವುದೇ ಕೆಲಸ ಶುರು ಮಾಡೋಕ್ ಮೊದಲು ಆ ಜಾಗ ಕೃಷಿ ಮಾಡೋಕ್ಕಲ್ಲ, ಬದಲಿಗೆ ನಿರ್ಮಾಣಕ್ಕಾಗಿ ಅಂತ ಅಧಿಕೃತವಾಗಿ ಅನುಮೋದನೆ ಪಡೆದಿರ್ಬೇಕು. ಇದು ಇಡೀ ಬಡಾವಣೆಯ ನೀಲನಕ್ಷೆ, ಅಂದ್ರೆ ಬ್ಲೂ ಪ್ರಿಂಟ್. ಇದು ಕೇವಲ ಮಾರಾಟ ಮಾಡಕ್ಕೆ ಸೈಟ್ಗಳನ್ನ ಮಾಡೋದಲ್ಲ, ಅದೊಂದು ಸಂಪೂರ್ಣ ವ್ಯವಸ್ಥೆಯನ್ನ ವಿನ್ಯಾಸಗೊಳಿಸೋದು. ಇಲ್ಲಿರೋ ಒಂದು ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಈ ಅನುಮೋದನೆ ಪ್ರಕ್ರಿಯೆ ಒಂದೇ ಹಂತದಲ್ಲಿ ಮುಗಿಯೋದಿಲ್ಲ. ಡೆವಲಪರ್ಗಳು ಎಲ್ಲಾ ಸೈಟ್ಗಳನ್ನ ಮಾರಾಟ ಮಾಡೋಕ್ ಮೊದಲು ಅವರು ಮಾತು ಕೊಟ್ಟ ಹಾಗೆ ರಸ್ತೆ, ಚರಂಡಿ ಮುಂತಾದ ಸೌಕರ್ಯಗಳನ್ನ ಕಟ್ಟಿ ಮುಗಿಸ್ಲೇಬೇಕು. ಇದು ಸೈಟ್ ತಗೊಳ್ಳೋರಿಗೆ ಒಂದು ರೀತಿಯ ಭದ್ರತೆ ಇದ್ದ ಹಾಗೆ. ಈ ರೆಸಿಪಿಯಲ್ಲಿ ಒಂದು ಮುಖ್ಯವಾದ ಅಂಶ ಅಂದ್ರೆ, ಲೇಔಟ್ನ ಒಂದು ಭಾಗವನ್ನ ಸಾರ್ವಜನಿಕರ ಬಳಕೆಗಾಗಿ ಮೀಸಲಿಡಬೇಕು. ಇದು ಬರೀ ಮನೆಗಳನ್ನ ಕಟ್ಟೋದಲ್ಲ, ಬದಲಿಗೆ ಒಂದು ಒಳ್ಳೆ ಸಮುದಾಯವನ್ನೇ ಕಟ್ಟೋದು ಅಂತ ಅರ್ಥ. ಇಲ್ನೋಡಿ, ಈ ಬ್ಯಾಲೆನ್ಸ್ ಎಷ್ಟು ಚೆನ್ನಾಗಿದೆ ಅಲ್ವಾ? ದೊಡ್ಡ ವಸತಿ ಯೋಜನೆಗಳಲ್ಲಿ ಜಾಗದ ಒಂದು ಪ್ರಮುಖ ಭಾಗವನ್ನ ಸಮುದಾಯಕ್ಕಾಗೇ ಮೀಸಲಿಡಲಾಗುತ್ತೆ. ಉದಾಹರಣೆಗೆ ಹತ್ತರಷ್ಟು ಜಾಗವನ್ನ ಪಾರ್ಕ್ಗಳು ಮತ್ತು ಆಟದ ಮೈದಾನಗಳಿಗಾಗೇ ಬಿಡಬೇಕು. ಈ ನಾಗರಿಕ ಸೌಲಭ್ಯ ಅನ್ನೋದು ಸುಮ್ಮನೆ ಹೇಳೋ ಮಾತಲ್ಲ. ಆ ಮೂರರಷ್ಟು ಜಾಗವನ್ನ ಶಾಲೆ, ಆಸ್ಪತ್ರೆ, ಪೋಸ್ಟ್ ಆಫೀಸ್ನಂತಹ ಅಗತ್ಯ ಸೇವೆಗಳಿಗಾಗಿಯೇ ಬಳಸಬೇಕು ಅಂತ ನಿಯಮ ಸ್ಪಷ್ಟವಾಗಿ ಹೇಳುತ್ತೆ. ಇದರಿಂದ ಅಲ್ಲಿ ವಾಸಿಸೋ ಜನರಿಗೆ ತಮ್ಮ ಬಡಾವಣೆಯಲ್ಲೇ ಅಗತ್ಯ ಸೌಲಭ್ಯಗಳು ಸಿಕ್ಕ ಹಾಗೆ ಆಗುತ್ತೆ. ಇದು ಒಳ್ಳೆ ನಗರ ಯೋಜನೆಯ ಅಡಿಪಾಯ. ಸರಿ, ಈಗ ದೊಡ್ಡ ಚಿತ್ರದಿಂದ ಹೊರಬಂದು ಒಂದು ಸಣ್ಣ ನಿವೇಶನದ ಕಡೆಗೆ ಹೋಗೋಣ.
ಓಕೆ, ಬಡಾವಣೆ ಪ್ಲಾನ್ ಆಯ್ತು, ಪಾರ್ಕ್, ಶಾಲೆಗೆಲ್ಲ ಜಾಗ ಬಿಟ್ಟಾಯ್ತು. ಈಗ ನಮ್ ಫೋಕಸ್ ಒಂದೇ ಒಂದು ಸೈಟ್ ಮೇಲೆ. ಆದ್ರೆ ಜಾಗ ನಮ್ಮದು ಅಂತ ಅಂಚಿನವರೆಗೂ ಮನೆ ಕಟ್ಟೋಕ್ಕಾಗತ್ತಾ? ಖಂಡಿತ ಇಲ್ಲ. ಅಲ್ಲೊಂದು ಕಾಣದ ಗೆರೆ ಇರುತ್ತೆ, ಅದನ್ನ ದಾಟೋ ಹಾಗೆ ಇಲ್ಲ. ಅದನ್ನೇ ನಾವು ಸೆಟ್ ಬ್ಯಾಕ್ ಅಂತ ಕರೆಯೋದು. ಇದು ಕಟ್ಟಡ ನಿರ್ಮಾಣದಲ್ಲಿ ಒಂದು ಬಹಳ ಮುಖ್ಯವಾದ ಕಾನ್ಸೆಪ್ಟ್. ಅಂದ್ರೆ ನಿಮ್ಮ ಮನೆಗೂ ನಿಮ್ಮ ಸೈಟಿನ ಗಡಿಗೂ ನಡುವೆ ಎಲ್ಲಾ ಕಡೆ ಕಡ್ಡಾಯವಾಗಿ ಜಾಗ ಬಿಡಬೇಕು. ಇದನ್ನೊಂದು ಬಫರ್ ಝೋನ್ ಅಂತಾನೂ ಹೇಳ್ಬೋದು. ಈ ಜಾಗ ಯಾಕೆ ಬೇಕು ಅಂದ್ರೆ, ಮನೆಗೆ ಸರಿಯಾಗಿ ಬೆಳಕು ಮತ್ತು ಗಾಳಿ ಬರುತ್ತೆ, ಏನಾದರೂ ರಿಪೇರಿ ಕೆಲಸ ಮಾಡಕ್ ಅನುಕೂಲ ಆಗತ್ತೆ ಮತ್ತು ಮುಖ್ಯವಾಗಿ ತುರ್ತು ಪರಿಸ್ಥಿತಿಯಲ್ಲಿ ಅಗ್ನಿಶಾಮಕ ದಳದಂತಹ ವಾಹನಗಳು ಓಡಾಡೋಕೆ ಇದು ಬಹಳ ಅವಶ್ಯಕ. ಇದರ ಹಿಂದಿರೋ ಲಾಜಿಕ್ ತುಂಬಾ ಸಿಂಪಲ್. ಸೈಟ್ ದೊಡ್ಡದಾದಷ್ಟು ಮನೆ ಸುತ್ತ ಬಿಡಬೇಕಾದ ಜಾಗ ಕೂಡ ಜಾಸ್ತಿ ಆಗತ್ತೆ. ಈ ಟೇಬಲ್ನಲ್ಲಿ ನೋಡಿದ್ರೆ ಗೊತ್ತಾಗತ್ತೆ, ಸೈಟ್ ಸೈಜ್ ಹೆಚ್ಚಾದ ಹಾಗೆ ಸೆಟ್ ಬ್ಯಾಕ್ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗಂತ ಈ ಜಾಗವನ್ನ ಪೂರ್ತಿ ಖಾಲಿ ಬಿಡಬೇಕು ಅಂತೇನಿಲ್ಲ. ಕೆಲವು ಸಣ್ಣ ಪುಟ್ಟ ಅಗತ್ಯದ ಕಟ್ಟಡಗಳಿಗೆ, ಉದಾಹರಣೆಗೆ ವಾಚ್ಮೆನ್ ರೂಮ್ ಅಥವಾ ಸಂಪ್ ಟ್ಯಾಂಕ್ಗೆ ಅನುಮತಿ ಇದೆ. ಇದರಿಂದ ಆ ಜಾಗವೂ ಉಪಯೋಗಕ್ಕೆ ಬರುತ್ತೆ. ಈಗ ಈ ನಿಯಮಗಳೆಲ್ಲ ಯಾಕೆ ಇವೆ ಅಂತ ನೋಡೋಣ. ಇವು ಸುಮ್ಮನೆ ತಲೆನೋವು ಕೊಡಕ್ಕೆ ಇರೋ ರೂಲ್ಸ್ ಅಲ್ಲ, ಪ್ರತಿಯೊಂದರ ಹಿಂದೆ ಒಂದು ಕಾರಣ ಇದೆ. ಒಂಬತ್ತು ಮೀಟರ್. ಏನಿದು ಒಂಬತ್ತು ಮೀಟರ್? ನಿಯಮಗಳ ಪ್ರಕಾರ ಯಾವುದೇ ಹೊಸ ಲೇಔಟ್ನಲ್ಲಿ ವಸತಿ ರಸ್ತೆಯ ಕನಿಷ್ಠ ಅಗಲ ಇಷ್ಟಿರಲೇಬೇಕು, ಅಂದ್ರೆ ಸುಮಾರು ಮೂವತ್ತು ಅಡಿ. ಯಾಕೆ? ಯೋಚನೆ ಮಾಡಿ, ಒಂದು ಫೈರ್ ಇಂಜಿನ್ ಅಥವಾ ಆಂಬ್ಯುಲೆನ್ಸ್ ಬರಬೇಕು ಅಂದ್ರೆ ಅದಕ್ಕೆ ಜಾಗ ಬೇಕಲ್ವಾ? ಈ ಒಂದು ನಿಯಮ ಜನರ ಪ್ರಾಣ ಉಳಿಸಬಲ್ಲದು. ಇದು ಸಾರ್ವಜನಿಕ ಸುರಕ್ಷತೆಗಾಗಿ ಇರೋ ನಿಯಮ. ಇದು ಇಡೀ ವಿಷಯದ ಸಾರಾಂಶವನ್ನೇ ಹೇಳುತ್ತೆ. ರಸ್ತೆಯ ಅಗಲದಿಂದ ಹಿಡಿದು ಮನೆಯ ಸುತ್ತ ಬಿಡೋ ಜಾಗದವರೆಗೂ ಪ್ರತಿಯೊಂದು ನಿಯಮದ ಹಿಂದೆ ಸಾರ್ವಜನಿಕ ಹಿತಾಸಕ್ತಿಯೇ ಮುಖ್ಯ ಕಾರಣ. ಸೊ ಕೊನೆಯದಾಗಿ ಹೇಳೋದಾದ್ರೆ, ಈ ಪ್ಲಾನಿಂಗ್ ನಿಯಮಗಳ ಮುಖ್ಯ ಉದ್ದೇಶ ಒಂದೇ: ಒಬ್ಬರ ಸ್ವಂತ ಜಾಗದಲ್ಲಿ ಕಟ್ಟಡ ಕಟ್ಟೋ ಹಕ್ಕಿಗೂ ಸಾರ್ವಜನಿಕರ ಸುರಕ್ಷತೆ ಮತ್ತು ಸೌಲಭ್ಯಗಳಿಗೂ ನಡುವೆ ಒಂದು ಸರಿಯಾದ ಸಮತೋಲನವನ್ನ ಕಾಪಾಡೋದು. ಸೊ ನೆಕ್ಸ್ಟ್ ಟೈಮ್ ನಿಮ್ಮ ಏರಿಯಾದಲ್ಲಿ ವಾಕ್ ಮಾಡುವಾಗ ಸುಮ್ಮನೆ ಗಮನಿಸಿ ನೋಡಿ, ಮನೆಗಳ ನಡುವೆ ಎಷ್ಟು ಜಾಗ ಇದೆ, ರಸ್ತೆ ಎಷ್ಟು ಅಗಲ ಇದೆ, ಪಾರ್ಕ್ ಎಲ್ಲಿದೆ ಅಂತ. ಯಾಕಂದ್ರೆ ಈಗ ನಿಮ್ಗೂ ಆ ನೀಲನಕ್ಷೆ ಓದಕ್ ಬರುತ್ತೆ.